ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕು ಪಟ್ಟಣದ ಮಾನಸ ಶಿಕ್ಷಣ ಸಂಸ್ಥೆ ವತಿಯಿಂದ ದಿನಾಂಕ 15ರಿಂದ 17ರವರೆಗೆ 2023ನೇ ವರ್ಷದ ಶ್ರೀಯುತ ಸಿದ್ದೇಗೌಡ ಲಿಂಗಮ್ಮ ಅವರ ಸ್ಮರಣಾರ್ಥವಾಗಿ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿರುವ ಮಾನಸ ಪ್ರಶಸ್ತಿಗೆ ಡಾಕ್ಟರ್ ಚಂದ್ರಶೇಖರ ಕಂಬಾರ ಅವರನ್ನು ಆಯ್ಕೆ ಮಾಡಲಾಗಿದೆ ಎಂದು ಮಾನಸ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಕಚೇರಿಯಲ್ಲಿ ಆಯೋಜಿಸಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾನಸ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಡಾಕ್ಟರ್ ದತ್ತೇಶ್ ಕುಮಾರ್ ಅವರು ತಿಳಿಸಿದರು.
ನಮಸ್ಕಾರ. 2023ರ ಮಾನಸೋತ್ಸವ ಡಿಸೆಂಬರ್ 15, ಡಿಸೆಂಬರ್ 16 ಮತ್ತು 17 3 ದಿನ ಕಾಲ ನಡೀತದೆ. ಮಾನಸೋತ್ಸವಕ್ಕೆ ಈ ಬಾರಿ 15ರಿಂದ ಉದ್ಘಾಟನೆ ಆಗ್ತಕ್ಕಂಥ ಕಾರ್ಯಕ್ರಮವನ್ನು ಗೌರವಾನ್ವಿತ ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಾಧೀಶರಾದ ಸನ್ಮಾನ್ಯ ಸಂತೋಷ್ ಹೆಗ್ಡೆಯವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಿದ್ದಾರೆ ಮತ್ತು ಅಧ್ಯಕ್ಷತೆಯನ್ನು ಕನ್ನಡ ಸಾಹಿತ್ಯ ಪರಿಷತ್ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಡಾಕ್ಟರ್ ಮಹೇಶ್ ಜೋಶಿ ಅವರು ಅಧ್ಯಕ್ಷ. 2023ರ ಮಾನಸ ಪ್ರಶಸ್ತಿ ಶ್ರೇಷ್ಠ ಚಿಂತಕರು, ಕಾದಂಬರಿಕಾರರು, ನಾಟಕಕಾರರು, ಸಾಹಿತಿಗಳು ಆದಂಥ ನಾಡೋಜ ಡಾಕ್ಟರ್ ಚಂದ್ರಶೇಖರ್ ಕಂಬಾರರವರನ್ನು ಈ ಸಾರಿ ಮಾನಸ ಪ್ರಶಸ್ತಿಗೆ ಪುರಸ್ಕಾರಕ್ಕೆ ನಾವು ಅತ್ಯಂತ ಹೆಮ್ಮೆಯಿಂದ ಅವರನ್ನು ಗೌರವಪೂರ್ವಕವಾಗಿ ನಾವು ಆಹ್ವಾನ ಮಾಡಿದ್ದೀವಿ. ಅವರು ಪ್ರೀತಿಯಿಂದ ಒಪ್ಕೊಂಡಿದ್ದಾರೆ. ಈ ಬಾರಿಯ ಮಾನಸ ಪ್ರಶಸ್ತಿಯನ್ನು ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು, ಪದ್ಮಶ್ರೀ ಪ್ರಶಸ್ತಿ ಮತ್ತು ಪದ್ಮಭೂಷಣ ಪ್ರಶಸ್ತಿ, ಈ ಎಲ್ಲ ಪ್ರಶಸ್ತಿಗೂ ಭಾಜನರಾಗಿದ್ದಾರೆ. ಅವರು ಕೊಳ್ಳೇಗಾಲಕ್ಕೆ ಈ ಒಂದು ಸಣ್ಣ, ನಾವು ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಶಸ್ತಿಗೆ ಅವರು ಬರ್ತಾ ಇರೋದು ನಮ್ಮ ಪುಣ್ಯ. ಇದು ಕೇವಲ ಮಾನಸ ಶಿಕ್ಷಣ ಸಂಸ್ಥೆಯ ಪರವಾಗಿ ಅವರಿಗೆ ಪ್ರಶಸ್ತಿಯನ್ನು ನಾವು ಕೊಡ್ತಾ ಇಲ್ಲ, ಇಡೀ ಜಿಲ್ಲೆಯ ಎಲ್ಲರ ಪರವಾಗಿ, ಜಿಲ್ಲೆಯ ಪರವಾಗಿ, ಕೊಳ್ಳೇಗಾಲ ತಾಲೂಕಿನ ಜನತೆಯ ಪರವಾಗಿ ನಾವು ಮಾನಸ ಪ್ರಶಸ್ತಿಯನ್ನು ಅವರಿಗೆ ಅರ್ಪಿಸ್ತಾ ಇದ್ದೀವಿ. ಸೊ ಈ 3 ದಿನ ಕಾರ್ಯಕ್ರಮದಲ್ಲಿ 12 ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಸಾಧಕರನ್ನು ನಾವು ಆಹ್ವಾನ ಮಾಡಿದ್ದೀವಿ. ಅವರು ವಿಶಿಷ್ಟವಾದಂಥ ಸಾಧನೆಯನ್ನು ವಿವಿಧ ಕ್ಷೇತ್ರದಲ್ಲಿ ಮಾಡಿದ್ದಾರೆ. ಅವರು ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದೀವಿ. ಮತ್ತು ಅದು ಅಷ್ಟೇ ಅಲ್ಲದೆ ಶಿಕ್ಷಣ ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ವೃತ್ತಿ ಜೀವನದಲ್ಲಿ ತೊಡಗಿಸ್ಕೊಂಡು ಹಲವಾರು ಸಾಧನೆಯನ್ನು ಮಾಡಿರ್ತಕ್ಕಂಥ ಹಲವಾರು ನಿವೃತ್ತ ಶಿಕ್ಷಕರನ್ನು ಮತ್ತು ಈಗಲೂ ಕೆಲಸದಲ್ಲಿ ನಿವೃತ್ತ ತೊಡಗಿಸ್ಕೊಂಡಿರ್ತಕ್ಕಂಥ ಶಿಕ್ಷಕರನ್ನು ನಾವು ಗುರುವಂದನಾ ಕಾರ್ಯಕ್ರಮಕ್ಕೆ ನಾವು ಮಾಡಿದ್ದೀವಿ. ಮತ್ತು ಈ ಬಾರಿಯ ವಿಷಯ ಮಾನಸೋತ್ಸವದ ಮತ್ತೊಂದು ವಿಶೇಷ ಅಂದರೆ ನಮ್ಮ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಬೋಧಕ ಬೋಧಕೇತರ ವರ್ಗದವರ ಅವರ ಶ್ರಮವನ್ನು ಗುರುತಿಸಿ ಈ ಬಾರಿ ಸುಮಾರು 36 ಜನರಿಗೆ ನಾವು ಶಿಕ್ಷಕ ಸ್ಫೂರ್ತಿ award ಅಂತ ನಾವು ಈ ಸಾರಿಯಿಂದ ಕೊಡ್ತಾ ಇದ್ದೀವಿ. ಅದು 36 ಜನವನ್ನು ನಾವು ಗುರುತಿಸಿದ್ದೀವಿ. ಅದು ಎಲ್ಲರೂ ಮಾನಸ ಶಿಕ್ಷಣ ಸಂಸ್ಥೆಯ ಪ್ರಗತಿಯಲ್ಲಿ ಪ್ರತಿಯೊಬ್ಬರ ಪಾಲು ಇದೆ. ಸೊ ಅಂಥದ್ರಲ್ಲಿ ನಾವು ಅವನ್ನ ಸೂಕ್ಷ್ಮವಾಗಿ ಗುರುತಿಸಿ ಒಂದು 36 ಜನಕ್ಕೆ ಈ ಬಾರಿ ಸನ್ಮಾನವನ್ನು ಮಾಡ್ತಾ ಇದ್ದೀವಿ. ಅದು ಅಷ್ಟೇ ಅಲ್ಲದೆ ಸುಮಾರು 300ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡ್ತಾ ಇದ್ದೀವಿ. ಸೊ ಈ ಪ್ರತಿಭಾ ಪುರಸ್ಕಾರ ರ್ಯಾಂಕ್ ಬಂದಿರತಕ್ಕಂಥವ್ರು, ಸ್ಟೇಟಲ್ಲಿ ಟಾಪರ್ಸ್ ಆಗಿರ್ತಕ್ಕಂಥವ್ರು, ಜಿಲ್ಲೆಯಲ್ಲಿ ಟಾಪರ್ಸ್ ಆಗಿರ್ತಕ್ಕಂಥವ್ರು, ಗೋಲ್ಡ್ ಮೆಡಲ್ ಬಂದಿರೋರು, ಮತ್ತು ಕ್ಯಾಶ್ ಪ್ರೈಸ್ ತಗೊಂಡಿರ್ತಕ್ಕಂಥವ್ರು, ಸ್ಪೋರ್ಟ್ಸು ಮತ್ತು ಇತರ ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲಿ ಭಾಗವಹಿಸಿರ್ತಕ್ಕಂಥವ್ರಿಗೆ ನಾವು 300ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ನಾವು ಸನ್ಮಾನ ಮಾಡ್ತಾ ಇದ್ದೀವಿ. ಈ ಪ್ರಶಸ್ತಿಯನ್ನು, ಮಾನಸ ಪ್ರಶಸ್ತಿಯನ್ನು ಪ್ರದಾನ ಮಾಡಲಿಕ್ಕೆ ಗೌರವಾನ್ವಿತ ಅದು ಹೈಕೋರ್ಟ್ ನ್ಯಾಯಾಧೀಶರಾದಂಥ ಗೌರವಾನ್ವಿತ ಶಿವಶಂಕರೇಗೌಡರು ಮಾನಸ ಪ್ರಶಸ್ತಿಯನ್ನು ಪ್ರದಾನ ಮಾಡಲಿದ್ದಾರೆ. ಸಮಾರಂಭದ ಅಧ್ಯಕ್ಷತೆಯನ್ನು ನಮ್ಮ ಜನಪ್ರಿಯ ಮಾನ್ಯ ಶಾಸಕರಾದಂಥ AR ಕೃಷ್ಣಮೂರ್ತಿಯವರು ಅವರ ನೇತೃತ್ವದಲ್ಲಿ ಈ ಒಂದು ಪ್ರಶಸ್ತಿ ಪ್ರದಾನ ಸಮಾರಂಭ ನಡೀತಾ ಇದೆ. ಸಮಾರೋಪ ಭಾಷಣವನ್ನು ನಮ್ಮ ಮುತ್ಸದ್ದಿ ರಾಜಕಾರಣಿಗಳಾದ ಸನ್ಮಾನ್ಯ ವಿ. ಶ್ರೀನಿವಾಸ ಪ್ರಸಾದ್ ಅವರು ನೆರವೇರಿಸಲಿದ್ದಾರೆ. ಮತ್ತು ಈ ಒಂದು ವಿಶೇಷ ಸಂಚಿಕೆಯನ್ನು ವಿಶ್ವದ ಸನ್ಮಾನ್ಯ ಈಚ ಬೋಲಿಂಗ್ ಅವರು ನೆರವೇರಿಸ್ತಾರೆ. ಎಲ್ಲ ಗಮನಿಸಿ ತಿಳ್ಕೊಳ್ಳೋದೇನೆಂದರೆ, ಈ ಮಾನಸ ಶಿಕ್ಷಣ ಸಂಸ್ಥೆಯ ಬೆಳವಣಿಗೆ, ಪ್ರಗತಿ ಇದು ನಮ್ಮದಲ್ಲ, ನಿಮ್ಮೆಲ್ಲರ ಪೋಷಕರು, ಜನಪ್ರತಿನಿಧಿಗಳು ಮತ್ತು ಎಲ್ಲ ಸಾರ್ವಜನಿಕ ಬಂಧುಗಳು, ಮಾಧ್ಯಮ ಕ್ಷೇತ್ರದವರು ಮತ್ತು ವಿವಿಧ ಕ್ಷೇತ್ರದ ಎಲ್ಲರ ಪ್ರೋತ್ಸಾಹದಿಂದ ಮಾನಸ ಶಿಕ್ಷಣ ಸಂಸ್ಥೆ ಇಷ್ಟೊಂದು ಹೆಮ್ಮರವಾಗಿ ಬೆಳೀಲಿಕ್ಕೆ ನೀವು ಎಲ್ಲರ ಆರೈಕೆ ಕಾರಣ. ನಿಮ್ಮ ಪ್ರೀತಿ, ವಿಶ್ವಾಸ, ನಿಮ್ಮ ಸಲಹೆ ಮತ್ತು ನಮ್ಮ ಜೊತೆ ಸದಾ ನೀವು ಜೊತೆ ಇದ್ದು ನಮ್ಮ ಸಂಸ್ಥೆಯ ವಿದ್ಯಾರ್ಥಿಗಳ ಪ್ರಗತಿ ಮತ್ತು ಏಳಿಗೆಗೆ ನಿಮ್ಮ ಸಹಕಾರ ಅಗತ್ಯ ಅಂತ ನಾನು ಈ ಮಾನಸೋತ್ಸವ 2023ನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ಎಲ್ಲರಲ್ಲೂ ವಿನಂತಿ ಮಾಡ್ತೀನಿ. ಮಾಂಟ್ರಳ್ಳಿ ಭಾಗದವರು, ಸೊ ನಮ್ಮ ನೂರು ತಾಲೂಕಿನ ಕಟ್ಟಕಡೆಯ ಒಂದು ಊರಿನವರು ಡಾಕ್ಟರ್ ಪಿ ಮಣಿ ಅವರನ್ನು ಸಾಹಿತ್ಯ ಕ್ಷೇತ್ರದಲ್ಲಿ ಗುರುತಿಸಿದ್ವಿ. ಮತ್ತು ಪತ್ರಿಕೋದ್ಯಮ ಕ್ಷೇತ್ರದಲ್ಲಿ ಅಬ್ರಾಹಿಂ ಡಿ ಸೆಲ್ವ ಅತ್ಯಂತ ಹಿರಿಯ ಜಿಲ್ಲೆಯ ತುಂಬ ವರ್ಷಗಳಿಂದ ಈ ಪತ್ರಿಕೋದ್ಯಮಕ್ಕೆ ಅವರು ಸೇವೆಯನ್ನು ಸಲ್ಲಿಸಿದ್ದಾರೆ.
ಅಬ್ರಾಹಿಂ ಡಿ ಸಿಲ್ವ ಅವರು ಪತ್ರಿಕೋದ್ಯಮ ಕ್ಷೇತ್ರ ಮತ್ತು ಬನ್ನೂರು ಕಿರಣ್ ಕೃಷಿನಲ್ಲಿ ಅವರು ಸೌತ್ ಆಫ್ರಿಕಾದಲ್ಲೆಲ್ಲ ಹೋಗಿ ಅಲ್ಲಿಯ ನಮ್ಮ ರೈತರನ್ನೆಲ್ಲ ಕರ್ಕೊಂಡೋಗಿ ಸುಮಾರು ರೈತರುಗಳನ್ನು ಸೌತ್ ಆಫ್ರಿಕಾದಲ್ಲಿ ಮತ್ತು ಯಾವುದೇ ಒಂದು ಸಹಜ ಕೃಷಿ, ನೈಜ ಕೃಷಿಯನ್ನು ಮಾಡುವ ನಿಟ್ಟಿನಲ್ಲಿ ತುಂಬ ಕೆಲಸವನ್ನು ಮಾಡಿದ್ದಾರೆ. ಬನ್ನೂರು ಕಿರಣ್ ಅವರನ್ನು ನಾವು ಗುರುತಿಸಿದ್ವಿ. ಜನಪದ ಕಲೆಯಲ್ಲಿ ಗುಂಡ್ಲುಪೇಟೆ ಭಾಗದ ಶಿವಕುಮಾರ್ ಶಾಸ್ತ್ರಿಗಳು ಅವರು ತುಂಬ ಒಂದು ಜನಪದ ಕ್ಷೇತ್ರದಲ್ಲಿ ತುಂಬ ಕೆಲಸವನ್ನು ಮಾಡಿದ್ದಾರೆ. ಅವರು ಸಂಗೀತ ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿ ರವಿಕುಮಾರ್ ಅವರು, ಪರಿಸರ CM Venkatesh, ಸಾಲುಮರದ ಈ ಜಿಲ್ಲೆಯಲ್ಲಿ ತುಂಬ ಗಿಡಗಳನ್ನು ಅವರು ಪ್ರತಿನಿತ್ಯ ಅವರು ಕಾಯಕವನ್ನು ಮಾಡ್ತಾರೆ ಅಂತ ನಾವು ಕೇಳ್ಪಟ್ಟಿದ್ದೀವಿ ಅವರು. ಮತ್ತು ನಮ್ಮ ಸಂಸ್ಥೆಯಲ್ಲಿ ಓದಿ ಅತ್ಯುತ್ತಮ ಸ್ಥಾನವನ್ನು ಗಳಿಸಿರ್ತಕ್ಕಂಥ ಪ್ರತೀಶ್ ಚಾರ್ಟರ್ಡ್ ಅಕೌಂಟೆಂಟ್, ಫಸ್ಟು ನಮ್ಮ ಸಂಸ್ಥೆಗೆ ರ್ಯಾಂಕ್ ತೆಗೆದುಕೊಟ್ಟಂಥ ಪ್ರಥಮ ವಿದ್ಯಾರ್ಥಿ. ಅವರು ಬಿ ಕಾಮ್ನಲ್ಲಿ ಫೋರ್ತ್ ರ್ಯಾಂಕನ್ನು ಫಸ್ಟ್ ಬ್ಯಾಚಲ್ಲಿ, ಬಿ ಕಾಮ್ ಶುರುವಾದ ಫಸ್ಟ್ ಬ್ಯಾಚಲ್ಲಿ ಫೋರ್ತ್ ರ್ಯಾಂಕ್ ಬಂದರು ಮತ್ತು ಚಾರ್ಟರ್ಡ್ ಅಕೌಂಟೆಂಟ್ ಆಗಿ ತುಂಬ ಒಳ್ಳೆಯ ಹೆಸರನ್ನು ಮಾಡಿದ್ದಾರೆ ಪ್ರತೀಶ್ ಅಂತ. ಮತ್ತು ಇನ್ನೊಬ್ಬರು ವೈದ್ಯಕೀಯ ಕ್ಷೇತ್ರದಲ್ಲಿ ಇಡೀ ಮನೆಯಲ್ಲಿ ಎಲ್ಲರೂ ಡಾಕ್ಟ್ರೇ, ಗೌರ್ಮೆಂಟ್ ಈಗ MS ಮಾಡ್ತಾ ಇದ್ದಾರೆ ಮತ್ತು ಗೌರ್ಮೆಂಟ್.